Hi, I am Preetham. So what? ನಾನು ನಿಮಗೇನೋ ಹೇಳಬೇಕಂದ್ರಿ. ಅದೇ ಏನು ಹೇಳಿ ರೀ. ನೀವು ನನ್ನ ಜೊತೆ ಮಾತಾಡೋದಿಲ್ವಾ? ಮಾತಾಡ್ತಾ ಇದ್ದೀನಲ್ಲ. You are so sweet of you ಕಣ್ರಿ. ನೀವು ನೀವು ನನ್ನ ಮದುವೆ ಆಗ್ತೀರಾ? ವಾಟ್, ಮದುವೆನಾ? ಹೌದು ಕಣ್ರಿ, please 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 please. Oh my God, oh my God, ನನಗೆ ಇಷ್ಟು ಬೇಗ ನನ್ನ ಮದುವೆ ಆಗಕ್ಕೆ ಇಷ್ಟ ಇಲ್ಲ ಕಣಪ್ಪ. ರೀ ಪ್ಲೀಸ್ ರೀ, ಯಾಕ್ರಿ? ನಮ್ಮ ಅಪ್ಪ ಅಮ್ಮ ಅದಕ್ಕೆಲ್ಲ ಒಪ್ಪಲ್ಲಪ್ಪ. ಇಲ್ಲ ರೀ, ಒಪ್ಕೋತಾರೆ. ಪ್ಲೀಸ್ ಕಣ್ರಿ, ನಾನು ಒಪ್ಪಿಸ್ತೀನಿ. ನಿಜವಾಗ್ಲೂ ಒಪ್ಪಿಸ್ತೀರಾ? ಖಂಡಿತ ರೀ, ನಿಮ್ಮ ಮನೇಲಿ ಒಪ್ಪಿಸ್ತೀನ ನಿಮ್ಮನ್ನು ಮದುವೆ ಆಗೋದು. ಆಯಿತು, ನೀವೇನು ಕೆಲಸ ಮಾಡ್ತಿದ್ದೀರಾ? ನಾನು ಬ್ಯಾಂಗ್ಳೂರಲ್ಲಿ ಇದ್ದೀನಿ ಕಣ್ರಿ, ಕಂಪ್ನಿಲಿ ವರ್ಕ್ ಮಾಡ್ತಾ ಇದ್ದೀನಿ. ಇಪ್ಪತ್ತೈದು ಸಾವಿರ ಸಂಬಳ. ನಿಮ್ಮ ರಾಣಿ ಥರ ನೋಡ್ಕೊತೀನಿ. ಹೋ ಹೌದಾ? ನಮ್ಮ ಅಪ್ಪ ಅಮ್ಮನ ಒಪ್ಸಿದ್ರೆ ನಂದೇನು ಅಭ್ಯಂತರ ಇಲ್ಲಪ್ಪ. ಓ ಮೈ ಗಾಡ್, ನೀವು ಇಷ್ಟು ಬೇಗ ಒಪ್ಕೋತೀರಾ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ ಕಣ್ರಿ. I love you so much, but one thing. ಏನ್ರಿ ಅದು? ನಮ್ಮ ಅಪ್ಪ ಅಮ್ಮ ಒಪ್ಕೊಂಡ್ರೆ ಮಾತ್ರ ಮದುವೆ, ಆಯಿತಾ? ಖಂಡಿತ ಖಂಡಿತ ಕಣ್ರಿ, thank you so much. ನಾಳೆ ನಮ್ಮ ಅಮ್ಮನ ಕರ್ಕೊಂಡ್ಬರ್ತೀನಿ ಹೆಣ್ಣು ಕೇಳೋದಕ್ಕೆ. ಓ ಹೌದಾ? ಪ್ಲೀಸ್ ನಾಳೆನೇ ಬನ್ನಿ, ಆಯಿತಾ? ಖಂಡಿತವಾಗಿಯೂ ಬರ್ತೀನಿ ಕಣ್ರಿ. ನಮ್ಮ ಅಪ್ಪ ಅಮ್ಮ ಎಲ್ಲರನ್ನೂ ಕರ್ಕೊಂಡು ಬಂದು ನಾಳೆನೇ ಡೇಟ್ ಫಿಕ್ಸ್ ಮಾಡ್ತೀನಿ, ನೋಡ್ತಾ ಇರಿ. Thank you, thank you so much. ನಾಳೆನೇ ಬನ್ನಿ, ಓಕೆನಾ? ಬಾಯ್. ನುಲಿತಾಳೆ ನುಲಿತಾಳೆ ನನ್ನ ರಂಗಿ.